ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮೆಲ್ಯಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾ ನಮಸ್ತೆ ಗುರೂನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವಾನಾಥ ಬಂಧೋ ನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕೃತ್ ಭಯ ವಿನಾಶನಃ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟ ನಾಟಕ ಸೂತ್ರಧಾರ ನಿತ್ಯರುಳ ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷದರಾಸು ವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ತ್ರಿಗುಣವರ್ಜಿತ ತ್ರಿಗುಣವರ್ಜಿತ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬಲ್ಲಿ 26ನೆಯದು ತ್ರಿಗುಣವರ್ಜಿತ ಎಂಬುದು. ಇಲ್ಲಿ ತ್ರಿಗುಣ ಅಂದರೇನು, ವರ್ಜಿತ ಅಂದರೇನು ಎಂಬತಕ್ಕಂಥದ್ದು ಎರಡು ಶಬ್ದಗಳನ್ನು ನಾವು ತಿಳ್ಕೊಂಡ್ರೆ ಸಾಧಾರಣವಾಗಿ ತಿಳಿದಂತೆ ಆಗುವುದು. ತ್ರಿಗುಣ ಅಂದರೆ ಏನು? ಪ್ರಕೃತಿ ದಶೆಯಿಂದ ಹುಟ್ಟಿದ ಸತ್ವಗುಣ, ರಜೋಗುಣ ಹಾಗೂ ತಮೋಗುಣಗಳು. ಈ ಮೂರು ಗುಣಗಳೇ ತ್ರಿಗುಣ ಶಬ್ದದಿಂದ ಕರೆಯುವುದು. ಈ ಮೂರನ್ನು ಗೆದ್ದವನೇ ತ್ರಿಗುಣವ ಜಿತ.
ನೋಡಿ, ತ್ರಿಗುಣವ ಜಿತ ಅಂದರೆ ಗೆದ್ದವನು, ತ್ರಿಗುಣವನ್ನು ತ್ರಿಗುಣವ ಅಂದರೆ ತ್ರಿಗುಣವನ್ನು ಜಿತ ಗೆದ್ದವನು ಎಂದರ್ಥ. ಅದನ್ನ ತ್ರಿಗುಣವರ್ಜಿತ ಅಂತ ಹೇಳಿ ಉತ್ತರವನ್ನು ಪ್ರಶ್ನೆಯನ್ನು ಇದರಲ್ಲೇ ಹೇಳಿರುತ್ತಾರೆ. ಎಲ್ಲರಿಗೂ ಗುಣದ ಪ್ರಭಾವ ಉಂಟಾಗುವುದು, ಅಪರೋಕ್ಷ ನಂತರ ಬಿಡುವುದು. ಅಂತಹವರು ಮೋಕ್ಷಕ್ಕೆ ಅಧಿಕಾರಿಗಳಾಗುತ್ತಾರೆ. ಇವರನ್ನು ತ್ರಿಗುಣವರ್ಜಿತರೆನ್ನಬಹುದು. ಯಾಕೆ? ಮೊದಲಿತ್ತು ಅವರಲ್ಲಿ ತ್ರಿಗುಣ ಇತ್ತು, ಅಪರೋಕ್ಷ ಜ್ಞಾನಿಗಳಾಗಿ ಮೋಕ್ಷಕ್ಕೆ ಹೋಗುವಾಗ ಅದನ್ನು ಬಿಟ್ಟರು, ಆದ್ದರಿಂದ ವರ್ಜಿತ, ಅವರಿಗೆ ತ್ರಿಗುಣ ವರ್ಜಿತ ಅಂತ ಹೇಳಬಹುದು. ತ್ರಿಗುಣವ ಜಿತ, ತ್ರಿಗುಣ ವರ್ಜಿತ ಅಂತ ಎರಡು ರೀತಿಯಲ್ಲಿ ನಾವು ಈ ಪದವನ್ನು ಒಡೆದು ತಿಳಿದುಕೊಂಡಾಗ ಭಗವಂತನ ಗುಣ ನಾಮಗಳು ಎರಡು ರೀತಿಯಲ್ಲಿ ಈ ಶಬ್ದದಿಂದ ತಿಳಿಯಬಹುದಾಗಿದೆ. ತಮ್ಮ ಸ್ವರೂಪವನ್ನು ಕಂಡವರು ಪ್ರಕೃತಿ ಬಂಧನದಿಂದ ಪಾರಾಗುತ್ತಾರೆ. ಇದು ಸಾಧಾರಣ ಅರ್ಥ. ತ್ರಿಗುಣವ ಜಿತ ಅಂದರೆ ಅವರ ಸ್ವರೂಪ ಯಾವುದು? ಸತ್ತಾತ್ರಯ ಪರ ಅಪೇಕ್ಷತ್ವಂ ಅನ್ನೋದು. ಸತ್ತಾತ್ರಯ ಅಂದ್ರೆ ಯಾವುದು? ಮೂರು ಗುಣ: ಸತ್ತ, ಪ್ರವೃತ್ತಿ, ಪ್ರಮಿತಿ ಎಂಬುದು ಮೂರು. ಇದು ತ್ರಿಗುಣವ ಜಿತ. ಜಿತ ಅಂದ್ರೆ ತಿಳಿಯೋದು ಅಂತ ಅರ್ಥ. ಇಲ್ಲಿ ಗೆಲ್ಲೋದು ಅಂತ ಅರ್ಥ ಅಲ್ಲ, ತಿಳಿಯೋದು ಅಂತ ಅರ್ಥ. ಯಾರು ನಮ್ಮ ಸ್ವರೂಪ, ನಮ್ಮ ಬುದ್ಧಿ, ನಮ್ಮ ಪ್ರವೃತ್ತಿ ಮತ್ತು ನಮ್ಮ ಪ್ರಮಿತಿ ಭಗವದ್ ಅಧೀನವಾಗಿದೆ ಎಂದು ಯಾರು ತಿಳ್ಕೊತಾರೋ ಅವರಿಗೂ ತ್ರಿಗುಣ ವರ್ಜಿತ ಅಂತ ಹೆಸರು. ಭಗವಂತ ಸ್ವತಂತ್ರ, ಅವನಿಗೆ ಯಾವ ಪ್ರಕೃತಿ ಬಂಧವೂ ಇಲ್ಲ, ಗುಣದ ಪ್ರಭಾವವೂ ಇಲ್ಲ. ಆದ್ದರಿಂದ ಭಗವಂತನನ್ನು ತ್ರಿಗುಣವ ಜಿತ ಎನ್ನಬಾರದು. ಅನಾದಿ ಅನಂತ ಕಾಲಕ್ಕೂ ತ್ರಿಗುಣದಿಂದ ದೂರವಿರುವವನು, ದೂರವಿಟ್ಟವನು, ಇದರ ಪ್ರಭಾವಕ್ಕೆ ಒಳಗಾಗದವನು, ಆದ್ದರಿಂದ ವರ್ಜಿತ ಅಂತ ತಿಳಿಯಬೇಕು. ಭಗವಂತ ಸ್ವತಂತ್ರ ಸ್ವತಂತ್ರ ಅಂತ ಶಬ್ದ ಹೇಳ್ತೀವಿ. ಸ್ವತಂತ್ರ ಪ್ರಯೋಗ ಏನು?
ತನಗೆ ಬೇಡವಾದ ದುಃಖವನ್ನು ದೂರ ಇಡುವುದು, ತನಗೆ ಅನಿಷ್ಟವನ್ನು ದೂರ ಇಡುವ ಸಾಮರ್ಥ್ಯ ಉಳ್ಳವನು, ತನಗೆ ಅಹಿತವಾದುದನ್ನು ದೂರ ಇಡುವ ಸಾಮರ್ಥ್ಯ ಉಳ್ಳವನು ಅಂತ ಸಾಧಾರಣವಾಗಿ ನಾವು ಅರ್ಥ ಮಾಡಬಹುದು. ಭಗವಂತನಿಗೆ ಅಹಿತ ಎಂಬುದೇ ಇಲ್ಲ. ಯಾಕೆ? ಸ್ವತಂತ್ರ ಆದ್ದರಿಂದ. ಅಂದರೆ ಅರ್ಥ, ಯಾವುದೂ ಅವನಿಗೆ ಅಹಿತ ಮಾಡಲಿಕ್ಕೆ ಶಕ್ಯವೇ ಇಲ್ಲ, ಯಾಕಂದರೆ ಎಲ್ಲವೂ ಅವನ ಅಧೀನದಲ್ಲಿರುವುದರಿಂದ. ಇದರ ಅರ್ಥ ಏನು? ಯಾರು ಯಾರ ಅಧೀನದಲ್ಲಿರುತ್ತಾರೋ ಅವರು ತನ್ನ ನಿಯಾಮಕರನ್ನು ಏನನ್ನೂ ಮಾಡಲಾರರು ಎಂಬುದರ್ಥ. ತ್ರಿಗುಣ ಎಂಬತಕ್ಕಂತಹದ್ದು ಜಡ ಪದಾರ್ಥ, ಪ್ರಕೃತಿಯ ದಶೆಯಿಂದ ಹುಟ್ಟಿದಂತಹದ್ದು. ಇದಕ್ಕೇನು ಶಕ್ತಿ ಇದೆ? ಇದಕ್ಕೆ ಅಭಿಮಾನಿ ಇದೆ ಲಕ್ಷ್ಮೀದೇವಿ ಅಂತ ಹೇಳಬೇಕು. ಲಕ್ಷ್ಮೀದೇವಿ ಯಾರು? ಅವಳು ಅಸ್ವತಂತ್ರಳು. ಅವಳು ಯಾರು? ಲಕ್ಷ್ಮೀ ನಾರಾಯಣ ದೇವರ ಪ್ರಥಮ ಸೇವಕಳು. ಆದ್ದರಿಂದ ಲಕ್ಷ್ಮಿಯೇ ಅಭಿಮಾನಿಯಾಗಿರತಕ್ಕಂಥ ಮೂರು ಗುಣಗಳು ಭಗವಂತನಿಗೆ ಏನು ಬಂಧಕ ಎನಿಸುವುದಿಲ್ಲ ಎಂದರ್ಥ. ಆದ್ದರಿಂದ ಭಗವಂತನ ಹೆಸರು ಏನಾಯಿತು? ತ್ರಿಗುಣ ವರ್ಜಿತ. ವರ್ಜಿತ ಅಂದರೆ ಇನ್ನೊಂದು ಅರ್ಥ ಏನು? ಕೊಡವಿಕೊಂಡು ನಿಂತವ, ಬಾಧೆಗೆ ಒಳಗಾಗದವ, ಹುಟ್ಟನ್ನೇ ಸುಟ್ಟಿ ಹಾಕಿದವ, ಒಣಗಿಸಿದವ, ದೂರ ಸರಿಸಿದವ, ಹೀಗೆ ಅನೇಕ ಅರ್ಥಗಳಿಂದ ನಾವು ವರ್ಜಿತ ವರ್ಜಿತ ಅಂತ ಶಬ್ದದಿಂದ ವ್ಯವಹಾರದಲ್ಲಿದೆ, ಅದೇ ರೀತಿ ತಿಳ್ಕೊಳ್ಳಬಹುದು. ಎಲ್ಲವನ್ನೂ ಏನು ತೋರಿಸ್ತಾ ಇದೆ ಅಂದರೆ ಭಗವಂತನ ಸ್ವಾತಂತ್ರ್ಯತೆಯನ್ನು ತೋರಿಸ್ತಾ ಇದೆ. ತ್ರಿಗುಣ ಅಂದರೆ ಸತ್ವಗುಣದ ಪ್ರಭಾವ, ರಜೋಗುಣದ ಪ್ರಭಾವ ಹಾಗೂ ತಮೋಗುಣದ ಪ್ರಭಾವ. ಇದರ ಪರಿಣಾಮಗಳು ಸುಖ, ದುಃಖ ಹಾಗೂ ಮೋಹ. ಜಗತ್ತಿನಲ್ಲಿ ಯಾವುದೇ ವಸ್ತು ಒಬ್ಬರಿಗೆ ಸುಖದಾಯಕ, ಇನ್ನೊಬ್ಬರಿಗೆ ಅದೇ ವಸ್ತು ದುಃಖದಾಯಕ, ಮತ್ತೊಬ್ಬರಿಗೆ ಅದೇ ವಸ್ತು ಮೋಹದಾಯಕವೂ ಆಗಿರುತ್ತದೆ. ಅನಂತ ವಸ್ತುಗಳಿಂದ ಕೂಡಿದ ಈ ವಿಶ್ವದಲ್ಲಿ ಅನಂತ ಗುಣಗಳು ಕಾಣುತ್ತೇವೆ. ಇವೆಲ್ಲ ಪ್ರಕೃತಿಯ ರೂಪಗಳು. ಶ್ರೀ ಮಹಾಲಕ್ಷ್ಮೀ ದೇವಿಯ ಅಧೀನ. ಈ ಮಹಾಲಕ್ಷ್ಮೀ ದೇವಿಯೇ ಭಗವಂತನ ಅಧೀನವಾದ್ದರಿಂದ ಯಾವ ಗುಣವೂ ಭಗವಂತನಲ್ಲಿ ಪ್ರಭಾವವನ್ನು ತೋರಲಾರವು. ಈ ಕಾರಣದಿಂದ ಭಗವಂತ ನಿರ್ಗುಣ ಎಂದು ವೇದ ಪ್ರತಿಪಾದಿಸುತ್ತಿದೆ. ಇದನ್ನು ಇಲ್ಲಿ ತ್ರಿಗುಣ ವರ್ಜಿತ ಎಂದು ಶ್ರೀ ಪುರಂದರದಾಸರು ತಿಳಿಸಿರುತ್ತಾರೆ.
ತ್ರಿ ಎಂಬತಕ್ಕಂಥದ್ದು ಹಿಂದೆ ನೋಡಿದಂತೆ ಇದು ಸಂಖ್ಯಾವಾಚಕ. ಆದ್ದರಿಂದ ಮೂರು ಗುಣವ, ಮೂರು ಗುಣವ ಅಂದ್ರೆ ಏನರ್ಥ? ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಎಂಬ ಕಾಲವನ್ನು ಗೆದ್ದವ. ತ್ರೀ ತ್ರೀ ಅಂದ್ರೆ ಮೂರು, ಭೂತ ಭವಿಷ್ಯತ್ ವರ್ತಮಾನ. ತ್ರಿಗುಣವ, ತ್ರಿಗುಣವರ್ಜಿತ ಅಂದ್ರೆ ಮೂರೂ ಕಾಲದಲ್ಲಿ ಇರತಕ್ಕಂಥವನು, ಮೂರೂ ಕಾಲವು ಇವನ ಅಧೀನದಲ್ಲಿ ಇರತಕ್ಕಂಥವನು, ಇವನ ಕಾಲ ಸ್ವರೂಪವೇ ಆಗಿದ್ದಾನೆ ಎಂದರ್ಥ. ಕಾಲರೂಪಿ ಕಾಲ ಸ್ವರೂಪ. ಕಾಲವನ್ನು ಗೆದ್ದವ ಅಂದರೆ ಕಾಲಾತೀತ, ದೇಶಾತೀತ, ಗುಣಾತೀತ. ಭಗವಂತ ತ್ರಿಗುಣವರ್ಜಿತ ಅಂದರೆ ಏನರ್ಥ? ಕಾಲಾತೀತ, ದೇಶಾತೀತ, ಗುಣಾತೀತ, ಸರ್ವಕ್ಕೂ ನಿರ್ವಾಹಕನು ಎಂದರ್ಥ. ಅತೀತನಾದವ ಮಾತ್ರ ಅದನ್ನು ನಿರ್ವಹಿಸಬಲ್ಲನು. ಈ ಒಂದು ಗುಣ ಕಾಲಾತೀತ, ದೇಶಾತೀತ, ಗುಣಾತೀತ ಎಂಬತಕ್ಕಂಥದ್ದು ಕೇವಲ ಭಗವಂತನಿಗೆ ಸೀಮಿತವಾದ ಗುಣಗಳು. ಇದರಿಂದ ಪುರಂದರದಾಸರು ಏನು ತೋರಿಸ್ಕೊಡ್ತಾ ಇದ್ದಾರೆ? ತ್ರಿಗುಣವರ್ಜಿತ ಅಂದ್ರೆ ಕೇವಲ ಭಗವಂತನಿಗೆ ಹೇಳತಕ್ಕಂಥ ಗುಣ ಎಂಬತಕ್ಕಂಥದ್ದನ್ನು ನಮಗೆ ಮನದಟ್ಟು ಮಾಡಿಕೊಡ್ತಾ ಇದ್ದಾರೆ. ತ್ರಿ ಅಂದರೆ ಮೂರು ವೇದಗಳು, ಋಕ್ ಯಜುರ್ ಸಾಮ ವೇದ. ಆ ಗುಣದ ಸಮಸ್ತ ಶಬ್ದಗಳು, ಸ್ವರ ವರ್ಣಗಳು. ಜಿತ ಅಂದರೆ ಆಧಾರನಾಗಿರುವ, ವೇದ ವೇದ್ಯತ್ವ ಎಂಬತಕ್ಕಂಥದ್ದನ್ನು ತ್ರಿಗುಣವರ್ಜಿತ ಎಂಬುದನ್ನು ತಿಳಿಯಬಹುದು. ತ್ರಿಗುಣವ ಅಂದರೆ ಕಾಲನಾಮಕ, ದೇಶನಾಮಕ ಹಾಗೂ ಗುಣನಾಮಕ ಯಾದ ಭಗವಂತನ ಮೂರು ಲೋಕದಲ್ಲೂ ಜಿತ ಅಂದರೆ ವ್ಯಾಪ್ತನಾಗಿರುವವ ಎಂದರ್ಥ. ನಿಮಿತ್ತ ಕಾರಣವಾಗಿರುವ ಪರಿಣಾಮ ಕಾರಣನಲ್ಲ ಭಗವಂತ ಎಂದು ತಿಳಿಯಬೇಕು. ಸರ್ವದೇಶ ಸರ್ವಕಾಲ ಸರ್ವಜ್ಞನನ್ನು ಸರ್ವರೂ ತಿಳಿಯಲ್ಪಡಬೇಕು, ಆರಾಧಿಸಬೇಕು. ಹೀಗೆ ಶ್ರೀ ಪುರಂದರದಾಸರು ತ್ರಿಗುಣವರ್ಜಿತ, ತ್ರಿಗುಣ ಎಂಬತಕ್ಕಂಥದ್ದು ಕೇವಲ ಕ್ರಿಯಾ ಮತ್ತು ಗುಣವಿಶೇಷ, ಅದೇ ನಾಮವೂ ಆಗಿದೆ ಎಂಬತಕ್ಕಂಥ ವಿಶೇಷ ಪ್ರಕ್ರಿಯೆಯನ್ನು ಪುರಂದರದಾಸರು ಭಗವಂತನಲ್ಲಿ ತೋರಿಸಿ ಅತ್ಯದ್ಭುತ ವಿಷಯಗಳನ್ನು ಈ ನಾಮದಲ್ಲಿ ಒಳಗೊಂಡಿದೆ. ಆ ನಾಮಗಳೇ ಗುಣಗಳು, ಗುಣಗಳೇ ಕ್ರಿಯೆಗಳಾದ್ದರಿಂದ ಸಮಸ್ತವೂ ಭಗವಂತನಲ್ಲಿ ಸೇರಿದೆ ಎಂಬತಕ್ಕಂಥದ್ದನ್ನು ತ್ರಿಗುಣ ತ್ರಿಕಾಲ ಎಲ್ಲ ದೇಶದಲ್ಲೂ ಇದ್ದಾನೆ ಎಂಬತಕ್ಕಂಥದ್ದಕ್ಕೆ ಎಲ್ಲ ಕಾಲದಲ್ಲೂ ಇದ್ದಾನೆ ಎಂಬತಕ್ಕಂಥದ್ದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ಸಕಲ ಕಡೆಯಲ್ಲಿಯೂ ಇವನು ವ್ಯಾಪ್ತನಾಗಿದ್ದಾನೆ ಎಂಬುದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಅಂದರೆ ವಿಷ್ಣು ಎಂದ ಶಬ್ದವನ್ನೇ, ವಿಷ್ಣು ಶಬ್ದದ ವಿಶೇಷ ಅರ್ಥವನ್ನು ತ್ರಿಗುಣವರ್ಜಿತ ಎಂದು ಹೇಳುವುದರಿಂದ ವಿಷ್ಣು ಸಹಸ್ರನಾಮವನ್ನೇ ಇಲ್ಲಿ ಹೇಳುತ್ತಿದ್ದಾರೆ. ಆದ್ದರಿಂದ ಇಂದಿಗೂ ಅನಂತಕೋಟಿ ಬ್ರಹ್ಮಾಂಡ ನಾಯಕನನ್ನು ಕನ್ನಡದ ವಿಷ್ಣು ಸಹಸ್ರನಾಮವೆಂದೇ ವೇದವ್ಯಾಸರು ವಿಷ್ಣು ಸಹಸ್ರ ಮಹಾಭಾರತದಲ್ಲಿ ಮಾಡಿದರೆ, ದಾಸರ ಪದ್ಯದಲ್ಲಿ ಶ್ರೀ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ವಿಷ್ಣು ಸಹಸ್ರನಾಮವೇ. ಅದು ವಿಷ್ಣು ಸಹಸ್ರನಾಮ ಆದರೆ ಇದು ವಿಷ್ಣುವಿನ ಅನಂತನಾಮ ಅಂತಲೂ ತಿಳಿಯಬಹುದು. ಇದು 180ಕ್ಕೆ ಮಾತ್ರ ಸೀಮಿತ ಅಂತ ಅಲ್ಲ. 180 ಎಂಬತಕ್ಕಂಥದ್ದು ಕೇವಲ ವೇದವ್ಯಾಸರ 18 ಪುರಾಣಗಳೇ ಹತ್ತಾರು ಸಾರಿ ಬಂದಿರತಕ್ಕಂಥ ನಾಮಗಳು ಅಂತ ಹೇಳಬಹುದೇ ಅಷ್ಟೇ ಹೊರತು ಇದು ಸಾವಿರವೂ ಅಲ್ಲ, 10,000ವೂ ಅಲ್ಲ, ಲಕ್ಷವೂ ಅಲ್ಲ, ಅನಂತ ಎಂಬ ದಿವ್ಯ ಆಲೋಚನೆಯಿಂದ ಶ್ರೀ ಪುರಂದರದಾಸರು ಅನಂತಕೋಟಿ ಬ್ರಹ್ಮಾಂಡ ನಾಯಕವನ್ನು ರಚಿಸಿ ನಮಗಾಗಿ ಭಗವಂತನ ಗುಣಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಇಂಥ ಮಹಾನ್ ವ್ಯಕ್ತಿಗೆ, ಮಹಾನ್ ಗುರುಗಳಿಗೆ ಭೂಯಿಷ್ಟಾಂತೆ ಉಕ್ತಿಂ ವಿಧೇಮ ಎಂದು ಹೇಳಿ ಶರಣಾಗೋಣ. ಭಾರತೀ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.